ಐಸೇನೆ ಅಪಪ್ರಚಾರನೇ.
ನೀನು ಪೂರ ತೆಗಿತಾ ಇದ್ದೆ ಈಗ ಇಲ್ಲಿ ಮಲ್ಕೊಂಡು.
ಈ ಕತ್ತಿಯನ್ನು ತಕೊಂಡೋಗಿ ಯಾರಿಗಾದ್ರೂ ಪುಸ್ತಕ ಹಾಕಿದ್ರೆ ಸಾರೆ ಕತ್ತಿ ಖೂನ್ ಹೋ ಜಾತಾ ಹೇನ, ಎಲ್ಲ ರಕ್ತ ಆದ್ಮೇಲೆ ಹೊಳೆಯುವುದಿಲ್ಲ ಅಂತ ಹೇಳಿದ್ದು ನಾನು.
ಹಾಗೆ
ಮಾತ್ರ ಅಲ್ಲ, ಈ ಕತ್ತಿಯನ್ನು ನೀವು ಯುದ್ಧಕ್ಕೆ ತಕೊಂಡು ಹೋದ್ರೆ ಸಾಕು,
ನಮಗೂ ಸೋಲೆ
ನಿಮ್ಗೆ ಸೋಲು ನಹಿ, ಬಂದವರಿಗೆ ಸೋಲಾಗುತ್ತದೆ. ಈ ಕತ್ತಿಯನ್ನು ನೋಡಿ ಮಂಡೆ ಸಮ ಇದ್ದವ ಯುದ್ಧಕ್ಕೆ ಬಂದಾನ.
ತಕೊಂಡು ನಾವು ಯೋಚನೆ ಮಾಡ್ಬೇಕಲ್ವೇ?
ನಾನೇ ಆಲೋಚನೆ ಮಾಡುವಾಗಾಯ್ತು ಈಗ. ಹೌದು, ಈ ಕತ್ತಿಯನ್ನು ತಕೊಂಡೋಗಿ ನೀವು ಪೂರ್ತಿ ಹಾಕ್ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ತಾಗಿಸ್ಕೊಂಡು ಹೋದ್ರೆ ಸಾಕು, ಅವ ಒಂದೇ ವಾರದಲ್ಲಿ ಉಲ್ಬಣಾಗಿ ಸತ್ತು ಬಿಡ್ತಾನ.
ಮತ್ತೆ ಅದೆಂತದ?
ತೊಕ್ಕು ಹಿಡಿದದ್ದಲ್ಲ, ವಿಷ ಪದಾರ್ಥದ ಲೇಪನ ಮಾಡಿದ್ದುಂಟು ನಾವು.
ಮತ್ತೆ ಹಾಗೆ ಇರಲಿ, ನಾನೊಮ್ಮೆ ಪರೀಕ್ಷೆ ಮಾಡಿ ನೋಡ್ತೇನೆ.
ಸರಿ ದೇಖೋ, ಅಚ್ಚೆ ಸೆ ದೇಖೋ, ಜಲ್ದಿ ದೇಖೋ, ಠೀಕ್ ಸೆ ದೇಖೋ.
ಸರಿ ಸರಿ ಸರಿ.
ಕರಾದಿ ಕರವಾಳವನ್ನು ಪಿಡಿಯುತ್ತ, ಕರಾದಿ ಕರವಾಳವನ್ನು ಪಿಡಿಯುತ್ತ, ಭರದಿ ಶಪಿಸುತ್ತಾಗ ಝಳಪಿಸುತ್ತಾಗ ದಳಪತಿ ಪರಿ ಪರಿ ಒಳಗ ಪರಿಕಿಸುತ್ತ ಇಂತೆಂದು ಆತನಲ್ಲಿ.
ಅಸ್ಲಾಂ ಖಾನರೇ, ನೀವು ಕೊಟ್ಟಿರುವಂತಹ ಆಯುಧವನ್ನ ನಾವು ಹೊಸತಾಗಿ ವಿಮರ್ಶೆ ಮಾಡಬೇಕೆಂದೇನಿಲ್ಲ.
ಅಚ್ಚಾ,
ಯಾಕೆಂದ್ರೆ ಅದರ ಗುಣಮಟ್ಟವನ್ನ ಬಹಳ ಕಾಲದಿಂದ ತಿಳಿದವರು ನಾವಿದ್ದೇವೆ ಖಂಡಿತವಾಗಿ.
ನಿಮಗೆ ಗೊತ್ತುಂಟು ಅಲ್ಲವೋ? ಹಾ
ಆದ್ರೂ ಒಮ್ಮೆ ಹೀಗೆ ಪರೀಕ್ಷೆ ಮಾಡಿದೆ, ನೋಡುವುದಕ್ಕೆ ಮಾತ್ರ ಬಹಳ ಸೊಗಸಾಗಿದೆ ಖಡ್ಗ.
ಹಾ.
ನೋಡೋದಕ್ಕೆ ಒಳ್ಳೇದುಂಟಲ್ಲ, ಹಾಗಾದ್ರೆ ಪೈಸೆ ಕೊಡಿ, ನಾವು ಜಾಗ ಖಾಲಿ ಮಾಡ್ತೇವೆ.
ಹೌದು,
ಏ,
ಹಣವನ್ನ ಆಮೇಲೆ ಕೊಡೋಣ, ನೋಡುವುದಕ್ಕೆ ಮಾತ್ರ ಬಹಳ ಸೊಗಸಾಗಿದೆ.
ಇದು ಎಂತದ್ದು?
ಒಳಪೆಟ್ಟಿದ್ದು ಮಾತಾಡ್ತಾ ಉಂಟು, ನೋಡುವುದಕ್ಕೆ ಮಾತ್ರ ಒಳ್ಳೇದುಂಟು, ಹಾಗಾದ್ರೆ ಮಾಡುವುದಕ್ಕೆ ಪ್ರಯೋಜನ ನಹಿ ಕ್ಯಾ?
ಯಾಕೆ ಆಡ್ತಾ ಉಂಟು?
ಖಂಡಿತ ಇಲ್ಲ.
ಕ್ಯೂ ಐಸೆ ಬೋಲ್ ರೇ ಹೋ?
ನೀವು ಕೊಟ್ಟಿರುವಂತಹ ಈ ಖಡ್ಗದಲ್ಲಿ ದೋಷ ಉಂಟಪ್ಪ. ದೋಷ ಉಂಟು.
ಅಧಿಕ ವಿಖ್ಯಾತ.
ಮಂಡಲದಲ್ಲಿ ಮುಂದೆ ಖಂಡಿತ ರಾಮನ ಗಂಧರ್ವತಿ ಮಂಡ
ಬಾರಿ ಮಾತಾಡ್ತೀರಿ ನೀವು, ಬಾರಿ ಮಾತಾಡ್ತೀರಿ.
ಮರ್ಯಾದೆ ತೆಗಿತದೆ ನೀನು. ಯಾಕೆ ಸುಮ್ಮನೆ ಸಾಯ್ತದೆ ನೀನು?
ನಾನೇನು ಮಾಡಿದ್ದು?
ಸುಮ್ಮನೆ ನಿಂತ್ಕೋ.
ನಮ್ದು ಕತ್ತಿ ಸರಿ ಉಂಟು, ಇವ್ರದ್ದು ಕಂಬ ಸರಿ ಇಲ್ಲದಕ್ಕೆ ನಾವು ಹೊಣೆಯ. ಇವ್ರದ್ದು ಕಂಬ ಗಟ್ಟಿಯಾಗಿ ನಮ್ ಕತ್ತಿ ಪುಸ್ತಕ ಆದದ್ದೀಗ.
ನಿನ್ನ ಲೆಕ್ಕಕ್ಕೆ ವರ್ಷ ವರ್ಷ ಬೇರೆ ಮಾಡುವ,
ಮತ್ತೆ ಎಂತ 50 ವರ್ಷ ಒಂದೇ ಕಂಬದಲ್ಲಿ ಸುಧಾರಿಸುದು?
ಅಷ್ಟು ವರ್ಷ ಮುಗಿಬೇಕು. ಸುವರ್ಣ ಮಹೋತ್ಸವ ಬೇರೆ ಉಂಟು ನಮ್ದು.
ಹೌದು ಹೌದು. ಏನ್ ತಿಳ್ಕೊಂಡಿದ್ದೀರಿ ನೀವು ನಮ್ಮ ಕತ್ತಿ ಕುರಿತಾಗಿ? ನಿಮ್ಗೆ ಏನ್ ಗೊತ್ತು? ನಾವು ಒಂದು ಕಡೆ ಒಂದು ಮನೆಗೆ ಕತ್ತಿ ಕೊಟ್ರೆ ಅದೇ ಮನೆಗೆ ಮಾರನೇ ದಿವಸ ಬೆಳಿಗ್ಗೆ ಬೇಗ ಹೋಗ್ತಾರೆ, ಹಳೆ ಪಾತ್ರೆ ಹಳೆ ಕಬ್ಬಣ.
ಹೇಗೂ ಕೊಟ್ಟದ್ದು ಹೋಗಿರ್ತದೆ, ಅದನ್ನೇ ತರುವ.
ತಪ್ಪು ತಪ್ಪು, ಕೊಟ್ಟದ್ದು ಹೋಗಿರುವುದಲ್ಲ, ನಾವು ಕೊಟ್ಟದ್ದು ಹೀಗೆ ಗಟ್ಟಿ ಮುಟ್ಟಾಗಿರ್ತದೆ. ಯಾವ ದಾರಿಗೂ ಬೇಕಾದ್ರೂ ಹೋಗುವ ಸಾಮರ್ಥ್ಯ ಉಂಟು. ನಿಮ್ಮ ಹತ್ರ ಹಳತಿ ಏನಾದಿದ್ರೆ ನಮಗೆ ಕೊಡಿ ಅಂತ ಹೇಳುದು ನಾವು.
ಹಾಗೆ ನೀನೀಗ ಸುಮ್ಮನೆ ನಿಂತ್ಕೊಳ್ದೇ ಇದ್ರೆ ನಿನ್ನ ಹೆಣ ಬಲೂಚಿಸ್ತಾನಕ್ಕೆ ಕಳಿಸ್ತೇನೆ ನಾನು.
ಹಾ ಬೇಡ ಬೇಡ, ವಾಸನೆ ಬರ್ತದೆ ಮತ್ತೆ.
ಕತ್ತಪ್ಪನವರೇ, ನಿಮ್ಮ ಬಗ್ಗೆ ನಮ್ದು ಗೌರವ ಉಂಟು. ನೀವು ಈ ರೀತಿ ಹೇಳುವುದೇ? ಬಹಳ ವರ್ಷದಿಂದ ನಾನು ಕತ್ತೆ ಕೊಡ್ತಾ ಬಂದಿದ್ದೇವೆ. ಇದುವರೆಗಿಂತದ್ದೊಂದು ದೋಷ ಉಂಟು ಅಂತೇಳಿ ನೀವು ಹೇಳಿದವರಿಲ್ಲ. ಹಾಗಿರುತ್ತೆ ಎಂದು ಕತ್ತಿಯಲ್ಲಿ ದೋಷ. ನಂದು ಮಗನೇ, ನೀನು ಈಗ ನನ್ನ ಕೈಲಿ ಸಾಯ್ತದೆ. ನೀನು ತೆಗಿ ಬಿಸಾಡೋದು.
ಬೇಡ, ಸರಿ ಬಿಸಾಕಿ.
ಬಿಸಾಡ್ರೆ ನೀನೇ ಹಾಕ್ಬೇಕಲ್ವಾ? ದೋಷ ಉಂಟು ಅಂತಾದ್ರೆ ನಾನು ಒಪ್ಪುವುದಿಲ್ಲ. ಇಲ್ಲ, ಎಲ್ಲಿ ದೋಷ ಉಂಟು, ಹೇಗೆ ದೋಷ ಉಂಟು ಹೇಳಬೇಕು ನನಗೆ.
ಕಂಡುದ ನುಡಿದರೆ ಕೆಂಡದ ಕೋಪವು ಕಂಡು ನುಡಿಯದಲ್ಲ. ಕಂಡುದ ನುಡಿದರೆ ಕೆಂಡದ ಕೋಪವು, ಕೆಂಡದ ಕೋಪವು ಕಂಡು ನುಡಿದಲ್ಲ, ಕಂಡು ನುಡಿದಲ್ಲ. ಖಂಡೆಯದ ಗುಣ ಪರಿಗಿಸಿ ನುಡಿದಿರಿ, ಖಂಡೆಯದ ಗುಣ ಪರಿಗಿಸಿ ನುಡಿದಿರಿ. ಖಂಡಿತ ಸತೆಯಿಲ್ಲ, ಇದು ಖಂಡಿತ ಸತೆಯಿಲ್ಲ.
ಖಂಡಿತ ಪರೀಕ್ಷಿಸಿ ನುಡಿದೆ ಖಂಡಿತ ಸಟೆಯಲ್ಲ, ಖಂಡಿತ ಸಟೆಯಲ್ಲ.
ಈಗ ನಾನು ಅವಮಾನ ಮಾಡ್ತೇನೆ ನಮಗೆ.
ಗುಸ್ಸಾ ಮತ್ ಕರೋ, ಗುಸ್ಸಾ ಗುಸ್ಸಾ ಮತ್ ಕರೋ, ಗುಸ್ಸಾ ಮತ್ ಕರೋ, ಗುಸ್ಸಾ ಮತ್ ಕರೋ.
ಹಿಂದೂಸ್ತಾನದ ಬಗ್ಗೆ ಅಭಿಮಾನ ಉಂಟು, ನೀವು ಕರೆದಿಗೆ ಮಾಡದಂತೇನೆ. ಏ, ನಿಂದು ಹೆದರ್ಸಿ ಸಾಯಿಸ್ಬೇಡ ನಂಗೆ.
ಬಚ್ ಜಾತೆ.
ಏ ಚುಪ್.
ಆಯ್ತಾಯ್ತು.
ಅವರಿಗೆ ಸಮಸ್ಯೆ ಏನು? ನೀವು ಒಬ್ಬನೇ ಬಂದಿದ್ದೆ ಅಂತ.
ಅದೇ ನಾಲ್ಕು ಜನ ಬರ್ತಿದ್ರೆ ನಾನು ಗಡಿಬಿಡಿ ಮಾಡ್ಕೊಳ್ತಿರ್ಲಿಲ್ಲ.
ಏ,
ಒಟ್ಟಿಗೆ ಒಬ್ಬನೇ ಬಂದದ್ದಾಗಿ ಸಮಸ್ಯೆ ಆಗ್ತದೆ ನನಗೆ.
ಹೋಗ್ಲಿ, ನಿಮಗೀಗ ಸಿಟ್ಟು ಬಂತ?
ಬರ್ತಾ ಇರ್ತದ ಮತ್ತೆ ಎಂತದ್ದು?
ಅದು ಹಾಗೆ ಸ್ವಾಮಿ, ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒತ್ತ ಅಂತ.
ಆ
ಯಾರಿದ್ದೀರಿ ಒದಿಯುವವರು? ಯಾರಿದ್ದೀರಿ? ಅವಕಾಶ ಉಂಟು, ನಾಲ್ಕು ಜನ ಬೇಗ.
ಯಾರನ್ನ ಕರೀತದೆ?
ಯಾರಿಗೆ ಮಗನೇ?
ಅರೆ, ನಿಮಗೆ ಒದಿಸ್ಲಿಕ್ಕೆ ಕರ್ತದಲ್ಲ, ನಿಮ್ಮ ಮೈ ಮುಟ್ಟುವಂತಹ ದಮ್ಮು ತಾಕತ್ತು ಯಾವ ಆದ್ಮಿಗುಂಟು?
ಮತ್ತೆ
ಇದ್ದವರಿದ್ರ ಅವಕಾಶ ಉಂಟು, ಬೇಗ ಬನ್ನಿ ಮರೆ.
ಹಾಗಲ್ಲ, ಅದು ಗಾದೆಯ ಮಾತು. ಕಂಡುದ ನುಡಿದರೆ ಕೆಂಡದಂತಹ ಕೋಪ.
ಎಂತದ್ದು ನೀವು ಕಂಡುಂಡು ನುಡಿದದ್ದು ಈಗ?
ನೀವು ಕೊಟ್ಟಿರುವಂತಹ ಖಡ್ಗದಲ್ಲಿ ದೋಷ ಉಂಟು. ಎಲ್ಲಿಯವರೆಗೆ ದೋಷ ಉಂಟು? ಮಾಹಿಷ್ಮತಿ ನಾಡಿನ ಒಬ್ಬ ಪರಮಯೋಧನ ಕೈಗೆ ರಾರಾಜಿಸುವಂತಹ ಯೋಗ್ಯತೆಯನ್ನು ಈ ಖಡ್ಗ ಕಳೆದುಕೊಂಡಿದೆ.
ದೋಷ ಉಂಟು ದೋಷ ಉಂಟು ಅಂತ ಹೇಳಿದ್ರೆ ಸಾಕಾಗುದಿಲ್ಲ. ಎಷ್ಟು ದೋಷ ಉಂಟು, ಎಲ್ಲಿ ದೋಷ ಉಂಟು ಅಂತ ಬೇಕು.
ದೋಷ ದೋಷ
ಯಾವುದೋ ಒಂದು ಸಾವು
ಅದಾಗುವುದಿಲ್ಲ.
ದೋಷ.
ನೀವು ಕೊಟ್ಟಿರುವಂತಹ ಖಡ್ಗದ ಬೆಸುಗೆಯೇ ಸರಿಯಾಗಿಲ್ಲ.
ಅರೆ ಅಲ್ಲ,
ಏನಾಯ್ತಾ?
ಅವರು ಕತ್ತಿ ಸರಿ ಇಲ್ಲ ಅಂತ ಆದ್ರೆ ನನಗೆ ಬಿಸಿ ಆಗ್ತಿತ್ತು. ಅವರು ಬೆಸುಗೆ ಸರಿ ಇಲ್ಲ ಅಂತ ಹೇಳಿ ನನಗೆ ಸಂಬಂಧವೇ ಇಲ್ಲ.
ಕಟ್ಟಪ್ಪನವರೇ,
ನಿಮಗೆ ಬಿಸಿ ಆಗ್ಬೇಕು, ನೀವೇ ಬತ್ತಾಗಬೇಕು.
ದೋಷ ಉಂಟು, ಬೆಸಿಗೆ ಸರಿ ಇಲ್ಲ. ನಮ್ಮ ಕತ್ತಿಯಲ್ಲಿರುವವರಿಗೆ ಯಾರು ದೋಷ ಹುಡುಕಿದ್ದು ಇಲ್ಲ.
ಸರಿ,
ಇಂದು ನೀವು ಹುಡುಕ್ತಾರೆ ಅಂತಾದ್ರೆ ಅದು ಎಷ್ಟರ ಮಟ್ಟಿಗೆ ಗಟ್ಟಿ ಉಂಟು ಅಂತ ನಾನು ತೋರಿಸ್ತೇನೆ, ಸ್ಪರ್ಧೆಯಲ್ಲಿ ತೋರಿಸ್ತೇನೆ.
ನೋಡೋಣ. ನಾನೇ ಬರ್ತೇನೆ ಪ್ರತಿಸ್ಪರ್ಧಿ.
ಹೌದಾ? ಬರಲಿ ನೋಡೋಣ.
ಅಗ್ನಿಶಾಮಕ ಬೇಕಾ? ಬಹುತಟ್ಟವ್ವ ಮಾತಾಡೋ.
ಓ, ನಿಮ್ಮನೇಲಿ ಉಂಟಾ?
ನಮ್ಮನೇಲಿ ನಿನಗೆ ಕೊಡ್ತೇನೆ, ಆದ್ರೆ ಅದೆಲ್ಲ ಹಾಕಿದೆ ಸರಿ, ನಿನ್ನೊಬ್ಬನನ್ನು ಯಾಕೆ ಬಿಟ್ಟುಕೊಂಡೆ?
ಹ್ಮ್ ಹ್ಮ್ ಓ ಅಲ್ವಾ, ನಾ ಎಂತ ಗುಜರಿ?
ಮತ್ತಿಲ್ಲದಿದ್ರೆ ಇನ್ನೆಂತದ?
ಏನು ಮಾಡುವ ಹೇಳಿ? ನಮಗೆ ತುಂಡಾದದ್ದು ನೋಡಿದ್ರೆ ಪಕ್ಕನೆ ಗೋಣಿ ಬಂದು ಹೋಗುದು ಕೈಯಲ್ಲಿ. ಕಳೆದ ವರ್ಷ ಒಂದು 2 ವರ್ಷದ ಮೊದಲು ಇದೇ ವ್ಯಾಪಾರದಲ್ಲಿ ಇದ್ದೆ ನಾನು. ಹೌದು, ಬರುವುದಿಲ್ಲ ಅದು.
ಮತ್ತೆ
ಹಾ, ಹೌದು, ಒಂದು ಹೇಗುಂಟು ನಮ್ಮದು ಕತ್ತಿ?
ಹೇಗೆ ಏನಾಯ್ತು?
ಅಲ್ಲ, ನಮ್ಮ ಕತ್ತಿ ಎಲ್ಲ ಸರಿ ಉಂಟು. ಈ ಸಲ ಸ್ವಲ್ಪ ಬೆಸುಗೆ ಮಾತ್ರ ಬಿಟ್ಟದ್ದು. ಹೌದು, ಇಷ್ಟು ವರ್ಷ ಹಾಳಾದದ್ದಿಲ್ಲ.
ಅದೇನು ಬೆಸಿಗೆ ಬಿಡ್ಲಿಕ್ಕೆ ಕಾರಣ?
ಅದು ನಿಮ್ಮ ರಾಶಿ ಯಾವುದು ಸ್ವಾಮಿ?
ವೃಷಭ.
ವೃಷಭ ರಾಶಿಗೆಲ್ಲ ಈ ಕತ್ತಿ ಸರಿ ಬರುವುದಿಲ್ಲ.
ಮತ್ತೆ
ಇದು ಮೀನ್ ರಾಶಿಗೆ ಮಾತ್ರ ಸರಿ ಬರುವುದು. ನೀವೇ ಮಾತಾಡಿ.
ಮೆಚ್ಚಿದನು ಕುಶಾಗ್ರಮತಿಗೆ. ಮೆಚ್ಚಿದನು ಕುಶಾಗ್ರಮತಿಗೆ. ಬಳಿರ ಬಳಿ ಬಳಿರ ಬಳಿ ಬಳಿರ ಬಳಿರ ಮೆಚ್ಚಿದನು ಕುಶಾಗ್ರಮತಿಗೆ. ಕೈ ಚಳಕಗೆ ಕೈ ಚಳಕಗೆ ಕೈ ಚಳಕಗೆ ಮನಸೋದೆ ಮನಸೋದೆ ಮನಸೋ ಕೈ ಚಳಕಗೆ ಕೈ ಚಳಕಗೆ ಮನಸೋದೆ ಮನಸೋದೆ ಮನಸೋದೆ.
ಅಳೆದೆ ಬಲವ, ಅಳೆದೆ ಬಲವ, ನೋಟ ಮಾತ್ರದಿಂದಲೇ, ನೋಟ ಮಾತ್ರದಿಂದಲೇ ನೃಪ ಕುಲದಾಸ್ಯ ನಿನಗೆ ತಗೆ, ನೃಪ ಕುಲದಾಸ್ಯ ನಿನಗೆ ತಗೆ. ಅಳೆದ ಬಲವ ನೋಟ ಮಾತ್ರದಿಂದಲೇ ನೃಪಕುಲದಾಸ್ಯ ನಿನಗೆ ತಗೆ, ನೃಪಕುಲದಾಸ್ಯ ನಿನಗೆ ತಗೆ, ನೃಪಕುಲದಾಸ್ಯ ನಿನಗೆ ತಗೆ. ಬಲೆಯ ಮೆಚ್ಚಿದೆನು ಕುಶಾಗ್ರ ಮತಿಗೆ, ಬಲೆಯ ಮೆಚ್ಚಿದೆನು ಕುಶಾಗ್ರ ಮತಿಗೆ.
ಯಾಕೆ ಶ್ಲಾಘನೀಯವು?
ಕಟ್ಟಪ್ಪ, ಬಹಳಷ್ಟು ಜನರು ನಾವು ಕಂಡಿತ್ತು, ವೀರರ ಪರಿಚಯ ನಮಗುಂಟು, ಅವರಲ್ಲಿ ಯುದ್ಧ ಮಾಡಿದ ಅನುಭವ ನಮಗುಂಟು.
ಓ ಹಾ ಹ್ಮ್ ಹಾ
ಆದ್ರೆ ನಿನ್ನಂತ ತೀಷ್ಣ ಮಟ್ಟಿನ ನಾವು ಇದುವರೆಗೂ ಕಾಣಲಿಲ್ಲ, ಕೇವಲ ಕಣ್ಣ ದೃಷ್ಟಿಯ ಮಾತ್ರದಿಂದ.
ಹಾ.